ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ನಾವು ಎಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ತುಂಬ ದಿನಗಳಾದ್ಮೇಲೆ ವ್ಲಾಗ್ ಮಾಡ್ತಾ ಇದ್ದೀನಿ. ಮತ್ತೆ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ರಿ, ನನ್ನ ವ್ಲಾಗ್ ಅಲ್ಲದೆ ನನ್ನ ತಮ್ಮನ ವ್ಲಾಗ್ಗೆ, ನಮ್ಮ ಅಕ್ಕನ ವ್ಲಾಗ್, I mean ವಿಡಿಯೋಗೆ ಹೋಗ್ಬಿಟ್ಟು ಕಮೆಂಟ್ ಮಾಡ್ತಾ ಇದ್ರಿ, ರಮ್ಯಾ ಅವ್ರು ಯಾಕೆ ವ್ಲಾಗ್ ಮಾಡ್ತಿಲ್ಲ, ವ್ಲಾಗ್ ಮಾಡಕ್ಕೆ ಹೇಳಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲ್ ರೀಸನ್ ಹೇಳ್ತೀನಿ ಯಾಕೆ ನಾನು ಇಷ್ಟು ದಿನ ವ್ಲಾಗ್ ಮಾಡಿಲ್ಲ. ಸ್ವಲ್ಪ ತುಂಬ ದಿನಗಳಾದ್ಮೇಲೆ ಜಾಸ್ತಿನೇ ಗ್ಯಾಪ್ ಕೊಟ್ಟಿದ್ದು ಇದೆ ಫಸ್ಟ್ ಅಲ್ವಾ ನವೀನ್?
ಹೌದು.
ಆಲ್ಮೋಸ್ಟ್ ಕನ್ಸೀವ್ ಇದ್ದಾಗಲೂ ನಾನು ರೆಗ್ಯುಲರ್ ಆಗಿ ವ್ಲಾಗ್ ಆಗ್ತಾ ಇದೆ. ಆಮೇಲೆ ಡೆಲಿವರಿ ಆದ್ಮೇಲೂ ಕೂಡ ಹಾಸ್ಪಿಟಲ್ ಕುತ್ಕೊಂಡು ವಾಯ್ಸ್ ಓವರ್ ಎಲ್ಲ ಕೊಟ್ಟು, ಅಂದ್ರೆ ನಾನು ರೆಗ್ಯುಲರ್ ಆಗಿ ಹಾಕ್ಬೇಕು ಅಂತಾನೆ ಅಷ್ಟು ಎಫರ್ಟ್ ಹಾಕಿ ವಿಡಿಯೋಸ್ನ ಮಾಡ್ತಾ ಇದ್ದೆ. ಸೊ ಈಗ ಒಂದು ಆಲ್ಮೋಸ್ಟ್ ಒಂದು ವಾರದ ಮೇಲೆ ಆಗೋಯ್ತು, ಒಂದು 10 ಡೇಸೇ ಆಯಿತು ಅನ್ಸುತ್ತೆ, ನನಗೆ ನೆನಪಿಲ್ಲ ಎಷ್ಟು ದಿನ ಆಗಿದೆ ಅಂತ ಅಂದ್ಬಿಟ್ಟು. ಸೊ ವ್ಲಾಗ್ ಮಾಡಿ ಸುಮಾರು ದಿನಗಳೇ ಆಗ್ಬಿಡ್ತು. ಇವತ್ತು ವ್ಲಾಗ್ ಇಲ್ಲ, ಇವತ್ತು ನಾನು ಮಾಡಲೇಬೇಕು ಅಂತ ಅಂದ್ಬಿಟ್ಟು ವ್ಲಾಗ್ನ ಮತ್ತೆ ನಾನು ಸುಮಾರು ಜನಕ್ಕೆ ಕಮೆಂಟಲ್ಲೂ ಕೂಡ ರಿಪ್ಲೈ ಮಾಡಿದ್ದೆ, will come back soon ಅಂತ ಅಂದ್ಬಿಟ್ಟು. ಸೊ ಇವತ್ತು ಫೈನಲಿ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ತಾ ಇರ್ಬೋದು, ನಾವು ಇವತ್ತು ನಮ್ಮ ಮನೇಲಿ ಇಲ್ಲ, ನಮ್ಮ ಅಮ್ಮನ ಮನೇಲಿ ಇದ್ದೀವಿ ಅಂತ ಅಂದ್ಬಿಟ್ಟು. ಇಲ್ಲಿ ಬರ್ತೀಯ ನವೀನ್? ಸ್ವಲ್ಪ ಹಿಂದೆ ಇಡಿ. ಅಥರ್ವನೂ ಅಷ್ಟೇ, ಈಗ ಬಂದ್ಬಿಟ್ಟು ಅವನೇ ಆಲ್ರೆಡಿ ನಾನು ವ್ಲಾಗ್ ಮಾಡಿರ್ಲಿಲ್ವಲ್ಲ, ಹ್ಞೂ ಸ್ಟಾರ್ಟ್ ಮಾಡಿ ಅಂತ ಅನ್ಕೊಂಡು ಶುರು. ಅಥರ್ವ ಹಾಯ್ ಹೇಳು ಬಾ, ಎಷ್ಟು ದಿನ ಆಯ್ತು ನಿನ್ನನ್ನ ನೋಡಿ ಎಲ್ರು. ಎಲ್ರಿಗೂ ಹಾಯ್ ಅಂತ ಹೇಳು ಬಾ, ಈ ಕಡೆಯಿಂದ ಬಾ,
ಬನ್ನಿ, ಇಲ್ಲಿ ಬನ್ನಿ,
ಇಲ್ಲಿ ಬಾ. ಹಾಯ್ ಎಲ್ರಿಗೂ ನಮಸ್ಕಾರ ಅಂತ ಹೇಳು. ಹೇಳು,
ಹೇಳು ಮಗನೇ,
ಎಲ್ರು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಮಾತಾಡ್ಸು. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ
ಮಾತಾಡೋ. ಯಾಕೆ ಅಂಗಡಿಗೆ ಹೋಗ್ತಾರೆ ಅಂತ ನಿಧಾನ ನಿಧಾನ ಬಿದ್ಬಿಟ್ಯಾ. ಸೊ ಎಸ್, ನಾವು ನಮ್ಮ ಅಮ್ಮನ ಮನೇಲಿ ಇದ್ದೀವಿ. ಈಗ ನಾನು ಫಸ್ಟ್ ಹೇಳ್ಬಿಡ್ತೀನಿ ಯಾಕೆ ರಮ್ಯಾ ವ್ಲಾಗ್ ಮಾಡಿಲ್ಲ ಇಷ್ಟು ದಿನದಿಂದ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಆ್ಯಕ್ಚುಲಿ ಏನಂತ ಅಂದ್ರೆ ನಿಮ್ಮೆಲ್ರಿಗೂ ಗೊತ್ತು, ನನ್ನ ಮಗ ಹುಟ್ಟಾದ್ಮೇಲೆ ರಾತ್ರಿ ಹೊತ್ತು ಅವ್ನು ರಾತ್ರಿ ಎಲ್ಲ ನಿದ್ದೆ ಕೊಡಲ್ಲ, ಬೆಳಿಗ್ಗೆ ಎಲ್ಲ ನಿದ್ದೆ ಮಾಡ್ತಾನೆ ಅಂತ ಸುಮಾರು ಸಲ ಶೇರ್ ಮಾಡ್ಕೊಂಡಿದ್ರಿ. ನನ್ಗೆ ಅದೇ ಒಂದು ದೊಡ್ಡ ಇದಾಗ್ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಕೆಲವ್ರು ಅದೇ ಥರ ಕಮೆಂಟ್ ಮಾಡಿದ್ರು, ಯಾಕೆ ಅಕ್ಕ ಪಾಪು ನಿದ್ರೆ ಕೊಡ್ತಿಲ್ವಾ, ಏನು ಹಿಂಸೆ ಆಗ್ತಿದ್ಯಾ, ಅದಕ್ಕೆ ವ್ಲಾಗ್ ಮಾಡ್ತಿಲ್ವಾ ಅಂತ ಅಂದ್ಬಿಟ್ಟು.
ಡೇ ನೈಟ್ ಆಗಿತ್ತು, ನೈಟು ಡೇ ಆಗಿತ್ತು ರಮ್ಯಂಗೆ.
ಸೊ ಅದಾಗಿತ್ತು. ಅದ್ರ ಜೊತೆಗೆ ನನಗೆ ಏನನ್ಸ್ಬಿಟ್ಟಿತ್ತು ಅಂದ್ರೆ, ಏನೇ ಆಗ್ಲಿ ಸ್ವಲ್ಪ ಕಷ್ಟ ಆಗೇ ಆಗುತ್ತಲ್ವಾ ನೋಡ್ಕೊಳ್ಳೋದಕ್ಕೆ. ಆ ಟೈಮಲ್ಲಿ ನನಗೂ ಸ್ವಲ್ಪ ರೆಸ್ಟ್ ಬೇಕು, ಒಂದು ಬ್ರೇಕ್ ಬೇಕು ಅಂತ ಅನ್ನಿಸ್ತಾ ಇತ್ತು. ಸುಮಾರು ಜನ ಆ ಥರನೂ ಕಮೆಂಟ್ ಮಾಡಿದ್ರು, ರಮ್ಯಾ ರೆಸ್ಟ್ ಮಾಡಿ ಆಮೇಲೆ ವ್ಲಾಗ್ ಮಾಡ್ಬೋದು ಅಂತ. ಇನ್ನು ಕೆಲವರು ಆದಷ್ಟು ಸಿಕ್ಕದಂಥ ಟೈಮಲ್ಲಿ ಆದರೂ ವ್ಲಾಗ್ ಮಾಡಿ ಅಂತ ಕೆಲವರು ಕಮೆಂಟ್ ಮಾಡ್ತಾಯಿದ್ರಿ. ಸೊ ನನಗೆ ಆ್ಯಕ್ಚುಲಾಗಿ ಏನಾಯಿತು ಅಂತ ಅಂದರೆ, ಇದು ಏನು, ನಮ್ಮ ಅಮ್ಮನ ಮನೆಗೆ ನಾವು ಡೆಲಿವರಿ ಆದಮೇಲೆ ನಾವು ನಮ್ಮ ಮನೆಗಲ್ವಾ ಹೋಗಿದ್ದಿದ್ದು. ಸೊ ಅವಾಗಲೇ ಅನ್ಕೊಂಡಿದ್ವಿ, ನಮ್ಮಮ್ಮ ಅಂದರು ಅಲ್ಲೊಂದು 2 ತಿಂಗಳಾದ್ಮೇಲೆ ನೆಕ್ಸ್ಟ್ ಇಲ್ಲಿಗೆ ಬರೋಣ ಅಮ್ಮನ ಮನೆಗೆ, ಅಂದರೆ ನಮ್ಮ ಮನೆಗೆ ಬಂದ್ಬಿಡು ಅಂತ ಅಂದಿದ್ರು. ಅಲ್ಲಿ ಈಗ ಅಮ್ಮ ಬಂದು 2 ತಿಂಗಳಿಂದ ನಮ್ಮ ಮನೇಲಿ ಇದ್ದು ಬಾಣಂತನ ಮಾಡ್ತಾ ಇದ್ರು. ಆ ಟೈಮಲ್ಲಿ ನಿಮಗೆ ಗೊತ್ತಿರುತ್ತೆ, ಈಗ ಏನೇ ಆಗಲಿ ಅಲ್ಲಿದ್ರೆ ಡೈಲಿ ನಾವು ಮನೆ ಒರೆಸಿ ಕ್ಲೀನ್ ಮಾಡಿಕೊಂಡು ಮನೇನ ಮೇಂಟೈನ್ ಮಾಡೋದಕ್ಕೂ ವಾರಕ್ಕೊಂದ್ಸಲ ಬಂದು ಏನೇ ಕ್ಲೀನ್ ಮಾಡಿದ್ರು ಅದು ಅಷ್ಟು ಇದಾಗಿರಲ್ಲ. ಮತ್ತೆ ಶಿವನು ಅಷ್ಟೇ, ಅವನು ಮೇಂಟೈನ್ ಮಾಡ್ಕೊಂತಾನೆ ಅನ್ನೋದಕ್ಕೆ ಅವ್ನು ಬೆಳಿಗ್ಗೆ ಹೋದ್ರೆ ಅವ್ನು ಬರ್ತಾ ಇದ್ದಿದ್ದೆ ನೈಟ್ ಆಗ್ತಾ ಇತ್ತು, ಅವನಿಗೂ ಏನು ಟೈಮೇ ಆಗ್ತಾ ಇರ್ಲಿಲ್ಲ. ಸೊ ಮನೆಯೆಲ್ಲ ಸ್ವಲ್ಪ ಧೂಳು ಆ ಥರ ಆಗಿತ್ತು, ಧೂಳೆಲ್ಲ ಆಗಿತ್ತು. ಸೊ ಇಲ್ಲಿಗೆ ಅಮ್ಮ ಈಗ ಹೋಗೋಣ ನಮ್ಮ ಮನೆಗೆ, ಈಗ ನಮ್ಮನೇನು ಬಿಟ್ಟು ಎಷ್ಟೊಂದು ದಿನ 2 ಮಂತ್ಸ್ ಆಗಿದೆ, ಅವ್ರಿಗೇನೇ ಆಗಲಿ ಕಂಫರ್ಟಬಲ್ ಆಗು ಕೂಡ ಇರುತ್ತೆ ಅವ್ರ ಮನೆ. ಸೊ ಹೋಗೋಣ ಹೋಗೋಣ ಅಂತ ಇದ್ರು. ಬಟ್ ಇಲ್ಲಿ ಬಂದು ನೋಡಿದ್ರೆ ಮನೆಯೆಲ್ಲ ಸ್ವಲ್ಪ ಆಗಿತ್ತು, ಧೂಳೆಲ್ಲ ಆಗಿತ್ತು.
ಮೆಸ್ಸಿ ಮೆಸ್ಸಿ ಆಗಿತ್ತು.
ಹಾಗಾಗಿ ಅವ್ರು ಕ್ಲೀನಿಂಗ್ ಮಾಡ್ಕೊಬೇಕಿತ್ತಲ್ಲ, ಅಮ್ಮ ನಾನು ಕ್ಲೀನ್ ಮಾಡ್ಕೊಬೇಕು ಅಂತ ಅಂದ್ಬಿಟ್ಟು ಅವರು ಒಂದು 2-3 ದಿನ ಫುಲ್ ಕ್ಲೀನಿಂಗು, ಕಿಚನ್ ಪಾತ್ರೆಗಳೆಲ್ಲ ತೆಗೆದು ತೊಳೆಯೋದಿರ್ಬೋದು, ಮತ್ತೆ ಮನೆ ಎಲ್ಲ ಕ್ಲೀನ್ ಮಾಡೋದಿರ್ಬೋದು, ಒಂದು 2-3 ದಿನ ಅದೇ ಕೆಲಸ ಇಲ್ಲಿ ಬಂದು ಮಾಡಿದ್ರು. ಸೊ ನಾನು ಆ ಟೈಮಲ್ಲಿ ಪಾಪು ನೋಡ್ಕೊಳ್ಳೋದ್ರಲ್ಲಿ ನಾನು ಫುಲ್ ಬ್ಯುಸಿ ಆಗ್ತಾ ಇದ್ದೆ. ಸೊ ಹಾಗಾಗಿ ಸ್ವಲ್ಪ ಆ ಟೈಮಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಅದು ಬ್ರೇಕ್ ಆಗೋಯ್ತು, ಒಂದು 4 ದಿನ ಬ್ರೇಕ್ ಆಗೋಯ್ತು. ಆಮೇಲೆ ಮತ್ತೆ ನನಗೆ ಏನನ್ನಿಸ್ತು ಅಂತ ಅಂದರೆ, ಹೆಂಗಿದ್ರು ಬ್ರೇಕ್ ತೊಗೊಂಡಿದ್ದೀನಿ, ನಾನು ಅನ್ಕೋತಾ ಇದ್ದೆ ಇಲ್ಲ ಇವಾಗ ಶುರು ಮಾಡಬೇಕು ಇವಾಗ ಶುರು ಮಾಡಬೇಕು ಅಂತ ಅಂದ್ಕೊಂಡು, ಬಟ್ ಆಗ್ತಾನೇ ಇರಲಿಲ್ಲ ಅದು. ಇಲ್ಲಿಗೆ ಶಿಫ್ಟ್ ಆದ್ವಿ ನಾವು, ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಆಲ್ಮೋಸ್ಟ್ ಎಷ್ಟು ದಿನ ಆಯಿತು?
ಇಲ್ಲಿ ಬಂದಿದ್ದು
ಲಾಸ್ಟ್ ಸಂಡೇ ಅಲ್ಲ, ಅದ್ರ ಲಾಸ್ಟ್ ಸಂಡೇ ಬಂದಿದ್ದು.
10th 9th ಆ ಥರ ಬಂದಿದ್ದು.
ಅದೇ ಲಾಸ್ಟ್ ಸಂಡೇ ಅಲ್ಲ, ಅದ್ರ ಲಾಸ್ಟ್ ಸಂಡೇ ನಾವು ಇಲ್ಲಿಗೆ ಬಂದಿದ್ದು.
ಹ್ಞೂ.
ಆಮೇಲೆ ಇಲ್ಲಿಗೆ ಬಂದ್ಮೇಲೆನೂ ಅನ್ಕೊಂಡೆ ಇಲ್ಲ ಸ್ಟಾರ್ಟ್ ಮಾಡ್ಬೇಕು ಸ್ಟಾರ್ಟ್ ಮಾಡ್ಬೇಕಂತ ಅನ್ಕೋತಾ ಇದ್ದೆ. ಆಮೇಲೆ ಏನೋ ಆಗ್ತಾನೆ ಇರಲಿಲ್ಲ. ನಮಗೆ ಒಂದು ಇದು ಆಗ್ಬೇಕಲ್ವ, ಏನಂತ ಅಂದ್ರೆ ಒಂದು ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ರೆ ಒಂದು ಜೋಶ್ ಇರಬೇಕು. ರಾತ್ರಿ ಎಲ್ಲ ನಿದ್ದೆಗೆಟ್ಟಿರ್ತಾ ಇದ್ನಲ್ಲ, ಬೆಳಿಗ್ಗೆ ಈ ಒಂದು ಇಂಟ್ರೆಸ್ಟೇ ಬರ್ತಾ ಇರಲಿಲ್ಲ, ಒಂದು ಜೋಶೇ ಬರ್ತಾ ಇರಲಿಲ್ಲ. ಆಮೇಲೆ ಏನಾಗ್ಬಿಡ್ತು ಅಂದ್ರೆ ಈಗ ಹತ್ತತ್ರ ಆರ್ಯನ್ಗೆ ಆಲ್ಮೋಸ್ಟ್ 2.5 Months ಆಗ್ತಾ ಬರ್ತಾ ಇದೆ.
2 month.
ಅವನು ಈಗ ಒಂದು ವೀಕಿಂದ ಆಟ ಆಡೋದು, ನಗೋದು, ಬೆಳಿಗ್ಗೆ ಹೊತ್ತು ಅಷ್ಟೊಂದು ನಿದ್ರೆ ಮಾಡಲ್ಲ ಅವನು. ಆಟ ಈಗಲೂ ಅಷ್ಟೇ, ಒಂದು ಚಾಪೆ ಹಾಕಿ ಅದ್ರ ಮೇಲೆ ಬೆಡ್ ಶೀಟ್ ಹಾಕಿ ಅವನನ್ನ ಮಲಗಿಸಿದೀನಿ. ಅವ್ನ ಪಾಡ್ಗ ನೋಡ್ಕೊಂಡು ಆಟ ಆಡ್ತಾ ಇದ್ದಾನೆ. ಮುಂಚೆ ಹಿಂಗ್ ಅಲ್ವೇ ಎಲ್ಲ ಅಲ್ವಾ Naveen, ಹಿಂಗ್ ಕೈ ತೊಡೆ ಮೇಲೆ ಇಟ್ಕೊಂಡು ಅವನ್ನ ಕೆಳಗ್ ಮಲಗ್ಸಿದ್ರು ಸಾಕು ಹತ್ ಬಿಡ್ತಾ ಇದ್ದ.
ಹಾಂ.
ರಾತ್ರಿ ಎಲ್ಲ ನಿದ್ರೆ ಇರ್ತಾ ಇರ್ಲಿಲ್ಲ ಯಪ್ಪ. ಈಗ ಹಂಗಲ್ಲ, ಆರಾಮಾಗಿ ಈಗ ಸ್ವಲ್ಪ ರಾತ್ರಿ ಹೊತ್ತು ನಿದ್ದೆ ಮಾಡ್ತಾನೆ. ಮತ್ತೆ ಈಗ ಅದು ಗೊತ್ತಾಗುತ್ತಲ್ಲ, ಮನುಷ್ಯನ ದೃಷ್ಟಿ ಬಂದಾದ್ಮೇಲೆ ಮಕ್ಕಳು ಅದು ನೋಡ್ಕೊಂಡು ಅವ್ರಿಗೆ ವಿಜುವಲ್ಸ್ ಏನಿರುತ್ತೆ ಸ್ಟಾರ್ಟಿಂಗಲ್ಲಿ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಇರುತ್ತಂತೆ, ಆಮೇಲೆ ಸ್ವಲ್ಪ ಕಲರ್ಫುಲ್ ಆಗುತ್ತೆ. ಆಗ ಅವ್ರಿಗೆ ಅದು ಗಮನ ಬರ್ತಾ ಬರ್ತಾ ಅವ್ರು ಆಕ್ಟಿವ್ ಆಗ್ತಾರೆ ಅಂತ ಹೇಳ್ತಾರೆ. ಈಗ ಇವನು ಈಗ ಬೆಳಿಗ್ಗೆ ಟೈಮೆಲ್ಲ ಈಗ ನೋಡಿ, ಈಗ ಅವ್ನು ಆಟ ಆಡ್ತಾ ಇದ್ದಾನೆ. ಸೊ ಒಂದು ಸ್ವಲ್ಪ ಹೊತ್ತು ಹೀಗೆ ಚೆನ್ನಾಗಿ ಆಟ ಆಡ್ಕೊಂಡ್ರೆ ರಾತ್ರಿ ಮಲ್ಕೋತಾನೆ. ಸುಮಾರು ಜನ ಹೇಳ್ತಾ ಇದ್ರಿ ರಮ್ಯಾ ಒಂದು 3 ಮಂತ್ಸ್ವರೆಗೂ ಅಷ್ಟೇ, ಆಮೇಲೆ ಏನಿಲ್ಲ ಮಲ್ಕೊತಾರೆ ಅಂತ ಅಂದ್ಬಿಟ್ಟು. ಇವನು ಈಗ ಒಂದು 2.5 ಮಂತ್ ಆಗ್ತಾ ಬರ್ತಾ ಇದೆ ಅಂತ ಹೇಳಿದ್ಮೇಲೆ ಇವಾಗ ಸ್ವಲ್ಪ ಪರವಾಗಿಲ್ಲ.
ಮತ್ತೆ 2 ಮಂತ್ಸ್ದು ಫೋಟೋ ಶೂಟ್ ಮಾಡಿದ್ನಲ್ಲ, ಅವತ್ತು ಆ್ಯಕ್ಚುಲಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದೆ ಆಯ್ತಾ, ಕಂಟಿನ್ಯೂನೇ ಮಾಡಲಿಲ್ಲ. ಆ ಫೋಟೋ ನಾನು ಇನ್ಸ್ಟಾಗ್ರಾಮಲ್ಲಿ ಶೇರ್ ಮಾಡಿದ್ದೆ, ಈಗ ಆರ್ಯನ್ 2 ಮಂತ್ಸ್ಗೆ ಯಾವ ಥರ ಆಗಿದ್ದಾನೆ ಏನು ಅಂತ ಅಂದ್ಬಿಟ್ಟು. ಸೊ ಮೇ ಬಿ ಇನ್ಸ್ಟಾಗ್ರಾಮ್ use ಮಾಡದಿರೋರಿಗೆ ನಾನು ಅದನ್ನು ಶೇರ್ ಮಾಡ್ತೀನಿ ಇಲ್ಲಿ, ಯಾವ ಥರ ಆಗಿದ್ದಾನೆ ಏನು ಅಂತ. ಇವ್ರು ಯಾವಾಗಲೂ ಅಷ್ಟೇ ಕ್ಯಾಮ್ರಾ ಮುಂದೆ ಬಂದಾಗಲೇ ಅವರಿಗೆ ಹಾಕ್ಲಿಕ್ಕೆ ಬರೋದು.
ಸಿಕ್ಕಾಪಟ್ಟೆ ಹಾಕ್ಲಿಕ್ಕೆ.
ನಿದ್ರೆ ಬರ್ತಿದ್ಯಾ?
ಏ, ನಿದ್ರೆ ಅಂತಲ್ಲ, ಸ್ವಲ್ಪ ಏನಕ್ಕೂ ಹಾಕ್ಲಿಕ್ಕೆ ಯಾರೋ ನೆನ್ಸ್ಕೊತಾ ಇದ್ದಾರೆ ನನ್ನನ್ನು.
ಸೊ ರೀಸನ್ ಇದೇನೆ, ಅಂದರೆ ಸ್ವಲ್ಪ ಶಿಫ್ಟ್ ಆಗಬೇಕಾದ್ರೆ ನಾನು ಸ್ವಲ್ಪ ಜಾಸ್ತಿ ಏನು ಮಗು ಕಡೆ ಗಮನ ಕೊಟ್ಟು ವ್ಲಾಗಿಗೆಲ್ಲ ನಂಗೆ ವಿಡಿಯೋ ಮಾಡ್ಕೊಡೋಕ್ಕೂ ಯಾರೂ ಇರಲಿಲ್ಲ, ಹಂಗೆಲ್ಲ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಬ್ರೇಕ್ ಆಯಿತು. ಅದಾದ್ಮೇಲೆ ಸ್ವಲ್ಪ ಇಲ್ಲ ಒಂದಷ್ಟು ದಿನ ರೆಸ್ಟ್ ತಗೋಣ ಅಂತ ಅಂದ್ಬಿಟ್ಟು ಫುಲ್ ಕಂಪ್ಲೀಟ್ ರೆಸ್ಟ್ ಮಾಡಿದೆ. ಮತ್ತು ಈಗ ನಾನು ಆರಾಮಾಗಿದ್ದೀನಿ, ಮಗುನೂ ಆರಾಮಾಗಿದ್ದಾನೆ. ಸೊ ವ್ಲಾಗ್ ಮಾಡದೇ ಇರೋದಕ್ಕೆ ಇದೇ ರೀಸನ್ನು, ಅದ್ಬಿಟ್ಟೇನು ಇಲ್ಲ. ಎಲ್ಲರೂ ಕೂಡ ಆರಾಮಾಗಿದ್ದೀವಿ. ನಾನು ಕೂಡ ಫುಲ್ ಏನು ಸಿ ಸೆಕ್ಷನ್ ಆ ಟೈಮಲ್ಲಿ ನಮಗೆ ಭಯ ಆಗುತ್ತೆ, ಆಪ್ರೇಷನ್ನು ಅದು ಇದು ಅಂತ. ಕ್ಯೂರ್ ಆಗೋದಕ್ಕೆ ಮಿನಿಮಮ್ 3 ಮಂತ್ಸ್ ಬೇಕು ಅಂತ ಹೇಳ್ತಾರೆ. ಅಂದರೆ ನಾವು ಕಂಪ್ಲೀಟಾಗಿ, ಕಂಪ್ಲೀಟ್ ಅಂದರೆ ಒಳಗಡೆ ಅದು ಇನ್ನೂ ಸ್ವಲ್ಪ ಒಂದು 1 ಇಯರ್ ಆದರೂ ನಮಗೆ ಅದು ಇದು ಬೇಕು ಫುಲ್ ಇದಾಗೋದಕ್ಕೆ. ಬಟ್ ಎಷ್ಟೋ ರಿಕವರಿ ಆಗೋದಕ್ಕೆ 3 ಮಂತ್ಸ್ವರೆಗೂ ಬೇಕು ಅಂತ. ಸೊ ಆರಾಮಾಗಿದ್ದೀನಿ, ನನಗೆ ಅದರದ್ದು ಪೇನ್ ಬರೋವಂಥದ್ದು ಅಥವಾ ಚುಚ್ಚುದಂಗೆ ಆಗೋದು ಆ ಥರ ಎಲ್ಲ ಏನೂ ಇಲ್ಲ. ಸೊ ಕಂಪ್ಲೀಟಾಗಿ ಆರಾಮಾಗಿದ್ದೀನಿ. ಚೆನ್ನಾಗಿ ತಿನ್ಕೊಂಡು ಮಗು ನೋಡಿಕೊಂಡು ಡೇ ಹೇಗೆ ಕಳೆದೋಗ್ತಿದೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ಬೇಗ ದಿನಗಳು ಮುಗ್ದೋಗ್ಬಿಡುತ್ತೆ. ಹಾಗೆ ಅದೇ ಹೇಳಿದ್ನಲ್ಲ, ನೀವು ತುಂಬ ಜನ ಯಾಕೆ ವಿಡಿಯೋ ಆಗ್ತಿಲ್ಲ ರಮ್ಯಾ ಅಂತ ಕೇಳ್ತಾ ಇದ್ರಿ. ಅಂಥದ್ದೇನೂ ಇಲ್ಲ, ನಾನೇ ಸ್ವಲ್ಪ ಬ್ರೇಕ್ ಬೇಕು ಅಂತ ಅಂದ್ಬಿಟ್ಟು ತೊಗೊಂಡಿದ್ದು. ಸೊ ಆದಷ್ಟು ಬೇಗ ವ್ಲಾಗ್ ಶುರು ಮಾಡ್ತೀನಿ ಅಂದಿದ್ದೆ. ಸೊ ಇವತ್ತಿಂದ ಸ್ಟಾರ್ಟ್ ಮಾಡಿದ್ದೀನಿ. ಜೊತೆಗೆ ಪಾಪುಗೆ ಅವನಿಗೆ ನ್ಯೂ ಬಾರ್ನ್ಸ್ ಅವ್ನು ಹುಟ್ಟಿದಾಗ ಬಟ್ಟೆಗಳು ತೊಗೊಂಡು ಬಂದಿದ್ದು. ನೀವು ಎಲ್ಲ ನ್ಯೂ ಬಾರ್ನ್ ಸೈಜಲ್ಲೇ ನಾನು ಆರ್ಡರ್ ಮಾಡಿದ್ದೆ. ಆಲ್ಮೋಸ್ಟ್ ಈಗ ಹೊರ್ಗಡೆ ಹೋಗಿ ನಾನಂತೂ ಹೊರ್ಗಡೆ ಹೋಗ್ತಾರದಕ್ಕಾಗಲ್ಲ ಅಂದ್ಬಿಟ್ಟು Naveen ಅಂತೂ ಹೋಗಲ್ಲ.
ಹೌದು.
ಬಾಯೇ ಬಿಡ್ತಾ ಇಲ್ವಲ್ಲ ನೀನು?
ಹೌದು, ಹೋಗಲ್ಲ.
Naveen ನೋಡಿ ಮಾತೇ ಕಡಿಮೆ ಮಾಡ್ಬಿಟ್ಟಿದ್ದಾರೆ. ಇಲ್ಲಾಂದ್ರೆ ಇಷ್ಟೊತ್ತಿಗೆ ನನಗೆ ಮಾತಾಡಕ್ಕೆ ಬಿಡ್ತಾ ಇರ್ಲಿಲ್ಲ, ಹಂಗೆ ಹಿಂಗೆ ಅನ್ಕೊಂಡು ಮಧ್ಯ ಬಂದ್ಬಿಡ್ತಾ ಇದ್ರು.
ಹೌದು, ನಾನು ಹೊರಗಡೆ ಹೋಗ್ತಾರಲ್ಲ. ನಾನು ಹೊರಗಡೆ ಹೋಗ್ತಾರಲ್ಲ.
ಅಲ್ಲಿ ಒದ್ದೆ ಆಗಿದೆಯೇನೋ, ಈ ಸೈಡ್ ಒದ್ದೆ ಆಗಿರ್ಬೇಕು. ಅವ್ರು ನನ್ನ ಬಿಟ್ಟು ಎಲ್ಲೂ ಹೊರಗಡೆ ಶಾಪಿಂಗ್ ಅಂತ ಅವ್ರು ಹೋಗೋದೇ ಇಲ್ಲ, ಇಲ್ಲ ನನ್ನ ಜೊತೆಲಿ ಬರಬೇಕು. ಸೊ ನಾನು ಇಲ್ಲ, ಈಗ ಸದ್ಯಕ್ಕೆ ನಾನು ಆನ್ಲೈನಲ್ಲೇ ಬುಕ್ ಮಾಡ್ಕೋತೀನಿ ಅನ್ಕೊಂಡು.
ಇನ್ನೊಂದೇನೆಂದರೆ ನಾನು ತಂದಿದ್ದು ರಮ್ಯ ಒಪ್ಪಲ್ಲ.
ಅಯ್ಯಯ್ಯೋ, ಅದು ಏನು ಗೊತ್ತಾ, ಅವ್ರು ತರೋದಕ್ಕೆ ಹೋದ್ರು ನನಗೆ ವಿಡಿಯೋ ಕಾಲ್ ಮಾಡಿ ಅಥವಾ ವಾಟ್ಸಪ್ ಮಾಡಿನೇ ತೊಗೊಬರೋದು ಆಯ್ತಾ. ನ್ಯೂ ಬಾರ್ನ್ ಸೈಜಲ್ಲೇ
ನಾನು ಏನಾರು ತಂದರೆ ಇದನ್ನು ತಂದಿದ್ಯಾ, ಅದನ್ನು ತಂದಿದ್ಯಾ, ನನಗೆ ಹಿಂಗೆ ಅವೆಲ್ಲ ಹೇಳೇ ಹೇಳ್ತಾರೆ.
ತಡಿ, ಸರಿ.
ನ್ಯೂ ಬಾರ್ನ್ ಸೈಜಲ್ಲಿ ಎಲ್ಲ ಬುಕ್ ಮಾಡಿದ್ದೆ.
ಸೊ ಅದು.
ಅದು ಒಂದು ಸೈಡ್ ಸ್ವಲ್ಪ ಒದ್ದೆ ಆಗೈತೆ ಅನ್ಸುತ್ತೆ ಚಿಟ್ಟು.
ನಾನು ಸರಿ ಮಾಡ್ತೀನಿ.
ಆಮೇಲೆ ಎಲ್ಲ ಚಿಕ್ಕದಾಯ್ತು ಮಗು. ಎಷ್ಟು ಚೇಂಜಸ್ ಆಗ್ತಾರೆ ಅಂತ ನಮಗೆ ಅವ್ರ ಬಟ್ಟೆಗಳಿಂದ ಗೊತ್ತಾಗುತ್ತೆ. ಯಾಕಂದ್ರೆ ದಿನ ನೋಡೋರಿಗೆ ನಮಗೆ ಡಿಫ್ರೆನ್ಸ್ ಗೊತ್ತಾಗಲ್ಲ ಮಕ್ಳುದು, ಅವ್ರು ದಪ್ಪ ಆಗಿದಾರ, ಸಣ್ಣ ಆಗಿದಾರ, ಉದ್ದ ಆಗಿದಾರ ಅಂತ ಅಂದ್ಬಿಟ್ಟು, ಅಲ್ವಾ ಮಗ್ನೆ?
ಹ್ಞೂ ಹ್ಞೂ ಮಮ್ಮಿ, ಹೌದು ಮಮ್ಮಿ.
ಅಲ್ವಾ? ನೀನ್ ಯಾವಾಗ ಆ ಥರ ಒಂಥರ ಹ್ಞೂ ಮಮ್ಮಿ ಏನದು.
ಬೇಗನೆ ಬಂತು ಕಣೆ.
ದಿನಗಳು ಹೇಗಾಯ್ತು ಅಂತಾನೆ ಗೊತ್ತಾಗ್ಲಿಲ್ಲ.
ನಮಗೆ ಒಂಥರ ಆಶ್ಚರ್ಯ ಆಗ್ತಿದೆ 2.5 ತಿಂಗಳು ಅಂದ್ರೆ.
ನಮ್ಮಮ್ಮ ಅದನ್ನೇ ಹೇಳ್ತವ್ರೆ, ಹೆಂಗ್ 2.5 ತಿಂಗ್ಳು ಆಯ್ತು ಅಂತಾನೆ ಗೊತ್ತಾಗ್ಲಿಲ್ಲ ಅಂತ ಅಂದ್ಬಿಟ್ಟು.
ಹೌದು ಹೌದು.
ಸೊ ಬಟ್ಟೆಗಳು ಅಷ್ಟೇ, ಅವನಿಗೆ ನ್ಯೂ ಬಾರ್ನ್ ಸೈಜಲ್ಲಿ ಎಲ್ಲ ನಾನು ಒಂದಷ್ಟು ನ್ಯೂ ಬಾರ್ನ್ ಸೈಜ್ದೇ ಆರ್ಡರ್ ಮಾಡಿದ್ದೆ. ಈಗೆಲ್ಲ ಚಿಕ್ಕದಾಗ್ತೈತೆ.
ನಾನು ಫ್ರೆಂಡ್ಸ್ ಏನು ಗೊತ್ತಾ, ಮಗು ಹುಟ್ಟಿದ
ಹಾಲು ಕುಡ್ದಿಲ್ವಾ?
ಕುಡ್ದು
ದಿನನೇ ಹೋಗಿ ತಗೊಂಬಂದಿದ್ದೆ. ಅದನ್ನ ಒಂದನ್ನು ಹಾಕಿಲ್ಲ ಅವರು, ಎಲ್ಲ ಚಿಕ್ಕದಾಗ್ಬಿಟ್ಟಿದೆ.
ಅಂದ್ರೆ ಅದೆಲ್ಲ ಯಾವ ತರ ಅಂದ್ರೆ ಈ ತರ ಕಟ್ಟದ್ ಬರುತ್ತಲ್ಲ, ಈಗ ಸ್ವಲ್ಪ ಚಳಿ ಇತ್ತಲ್ಲ, ಸೊ ಆ ಥರದನ್ನ ಯೂಸ್ ಮಾಡಿಲ್ಲ ನಾವು. ಸಮ್ಮರ್ಗೆ ಹಾಕೋಣ ಅಂದ್ಬಿಟ್ಟು ಈಗ ಅವ್ನಿಗೆ ಆ ಬಟ್ಟೆಗಳೇ ಆಗೋದಿಲ್ಲ. ಈಗ ಅಮೆಜಾನ್ನಲ್ಲಿ ನೋಡ್ರಿ Naveen, ಚೆನ್ನಾಗೈತಲ್ಲ, ಎಷ್ಟು ಪುಟ್ ಪುಟ್ಟದಾಗಿ ಕ್ಯೂಟ್ ಆಗಿದೆ ಇದು.
ಹ್ಞೂ.
ಅಂದ್ರೆ ಈಗೆಲ್ಲ ಮಕ್ಳಿಗೆ ಬಟನ್ಸ್ ಹಾಕಿದ್ರೆ, ಹಾ, ನಾನೀಗ 3 to 6 months ಇದರಲ್ಲಿ ತಗೊಂಬಂದಿದ್ದು.
ಇದ್ಯಾವ್ದು ಲವ್ ಲ್ಯಾಬ್ ಕಂಪ್ನಿದಾ?
ಓ, ಚಿಕ್ಕಪ್ಪನೇ ಹಾಕೊಂಡ್ರು.
<laughs> ಚಿಕ್ಕಪ್ಪನೇ ಹಾಕೋಬಿಟ್ರು. ಚೆನ್ನಾಗೈತೆ ಬಟ್ಟೆ ಅಂತ, ಸಕ್ಕದಾಗಿದೆ.
ಪಾಪು
ಕಾಟನ್ ಮೆಟೀರಿಯಲ್ಲು. ಮತ್ತೆ ಈ ಥರ ಬಟನ್ಸ್ ಇದ್ರೆ ಮಕ್ಕಳಿಗೆ ಹಾಕೋದಕ್ಕೂ ಕೂಡ ಈಸಿ ಆಗಿರುತ್ತೆ. ಚೆನ್ನಾಗಿದೆ. 4 ಬಂದಿದೆ.
ಸ್ವಲ್ಪ ಇದು ಬಿಸಿನೀರಲ್ಲಿ ವಾಶ್ ಮಾಡಿ ಯೂಸ್ ಮಾಡಬೇಕು.
ವಾಶ್ ಮಾಡಿ ಯೂಸ್ ಮಾಡಬೇಕು. ಚೆನ್ನಾಗೈತೆ. ನಾನು Naveenಗೆ ಅದನ್ನೇ ಹೇಳ್ದೆ, ನಿನ್ನ ನಂಬ್ಕೊಂಡ್ರೆ ನನ್ನ ಮಗಂಗೆ ನನ್ನ ಬಟ್ಟೆ ತರೋದೇ ಇಲ್ಲ, ನೀ ನನ್ನನ್ನೇ ಕರ್ಕೊಂಡೋಗಿ ಅಂತ ಅಂದೆ. ಬೇಡ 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 ಬೇಡ.
ಎಷ್ಟಾಯ್ತು ಇದು ಫೋನ್ಗೆ? ಎಷ್ಟಾಯಿತು?
500 ಸಮಥಿಂಗ್.
ಹ್ಞೂ ಹ್ಞೂ.
ಅಕ್ಕ, ಈಗ ಚೇಂಜ್ ಮಾಡ್ಬಿಡು ಅತ್ತಿಗೆ, ಅದೇ ಆಗತ್ತಲ್ಲ.
ಚೆನ್ನಾಗಿದೆ ಮೆಟೀರಿಯಲ್. ಎಷ್ಟು ಕಾಟನ್ ಮೆಟೀರಿಯಲ್ Naveen, ತುಂಬ ಕಂಫರ್ಟಬಲ್ ಆಗಿರುತ್ತೆ ಮಕ್ಳಿಗೆ.
ಹೌದು, ಮಕ್ಳಿಗೆ ಸಾಫ್ಟಾಗಿರೋದೇ ಹಾಕಬೇಕು.
ಚೆನ್ನಾಗೈತೆ, ಕಾಟನ್ ಅಲ್ವಾ, ಚೆನ್ನಾಗೈತೆ. ಸೊ ಇದು ಅಮೆಜಾನ್ನಲ್ಲಿ ತರಿಸಿದ್ದು. ಆಲ್ಮೋಸ್ಟ್ ನಮಗೆ ಎಲ್ಲ ಚೆನ್ನಾಗಿರುತ್ತೆ ಅಮೆಜಾನ್ನಲ್ಲಿ. ನಾನು ಬಟ್ಟೆಗಳು ಆಮೇಲೆ ಒಂದು ಸೆಲೆಕ್ಟ್ ಮಾಡಿದ್ದೀನಿ Naveen, ಆದರೆ ಅವನಿಗೆ ಅದು ಒಂದು ಸ್ವಲ್ಪ ಅವ್ನು ಕುತ್ಕೊಳ್ಳೋ ಥರ ಆಗಬೇಕು, ಅವಾಗ ಬಟ್ಟೆ ಚೆನ್ನಾಗಿ ಕಾಣುತ್ತದು.
ಹೌದು, ಬೇರೆದು ಕಂಪೇರ್ ಮಾಡ್ರೆ ಅಮೆಜಾನ್ನಲ್ಲಿ ಚೆನ್ನಾಗಿರುತ್ತೆ. ಹ್ಞೂ. ಕುತ್ಕೊಳ್ಳಂಗೆ ಅಂದರೆ 1 ಇಯರ್ ಕ್ರಾಸ್ ಆಗ್ಬೇಕಂಗಿದ್ರೆ. ಹಾಂ,
7-8 ತಿಂಗಳಿಗೆಲ್ಲ ಕುತ್ಕೊಳ್ಳಲ್ವಾ,
ಹ್ಮ್.
ಹೌದಾ?
1 ಇಯರ್ ಕ್ರಾಸ್ ಆಗ್ಬೇಕಂತೆ. ಹ್ಞೂ, ಹೆಜ್ಜೆ ಹಾಕೋದು ಎಷ್ಟು ಕೆಲವು ಮಕ್ಕಳು 9 ತಿಂಗಳು
ಮರ್ತೇ ಹೋಗುತ್ತೆ ಗುರು ನಮಗೆ. ಯಾವ್ಯಾವ ತಿಂಗಳಿಗೆ ಮಕ್ಕಳು ಏನೇನು ಮಾಡ್ತೇವೆ ಅನ್ನೋದೇ ಮರ್ತೋಗುತ್ತೆ.
ಅಂದ್ರೆ ಹೆಜ್ಜೆ ಹಾಕೋದು ಕೆಲವು ಮಕ್ಳ ಮೇಲೆ ಡಿಪೆಂಡ್ಸ್ ಆಗುತ್ತೆ. ಕೆಲವು ಮಕ್ಳು 9 ತಿಂಗಳಿಗೇನೆ ಹೆಜ್ಜೆ ಹಾಕ್ಬಿಡ್ತಾರಂತೆ.
ಏನ್ ಇಲ್ವೇ ಐತೆ ಮಿಕ್ಸರ್ ಎಲ್ಲ.
ಕೆಲವು ಮಕ್ಳು ಈಗ ನಾವೆಲ್ಲ ಏನಂತ ಗೊತ್ತಾ, ನಮ್ಮಮ್ಮ ಯಾವಾಗ್ಲೂ ನೀವೆಲ್ಲ ವರ್ಷದ ಮೇಲೆ ಎರಡು, ಬೇಡ ಬೇಡ ಬೇಡ, ಇದ್ರಲ್ಲಿ ವರ್ಷದ ಮೇಲೆ 2 ತಿಂಗಳು ಆ ಥರ ಅಂತೆ ನಾವ್ ಹೆಜ್ಜೆ ಹಾಕಿದ್ದು.
ನೋ ನೋ ನೋ, ಇಲ್ಲಿ.
ನಮ್ಮ ಅಥರ್ವನೂ ಹಂಗೆ ಆಗ್ತಾ.
ಹ್ಞೂ.
ಕೆಲವು ಮಕ್ಳು ಬೇಗನೆ ನಡ್ಬಿಡ್ತಾರೆ. ಕೆಲವ್ರು ಹೇಳ್ತಾರೆ ಚೆನ್ನಾಗಿ ತಿನ್ಸಿದ್ರೆ, ದಪ್ಪ ಮಾಡಿದ್ರೆ ಅಥವಾ ಅವ್ರು ಸ್ಟ್ರೆಂತ್ ಆಗಿದ್ರೆ ಬೇಗ ಹೆಜ್ಜೆ ಹಾಕೋಬಿಡ್ತಾರೆ. ಡಿಪೆಂಡ್ ಆಗುತ್ತೆ, ಒಂದೊಂದ್ ಮಕ್ಳಿಗೆ ಒಂದೊಂದ್ ಥರ ಆಗುತ್ತೆ.
ಹೌದು ಹೌದು, ಖಂಡಿತ ರಮ್ಯ.
ನಾವುಗಳೆಲ್ಲ ವರ್ಷದ ಮೇಲೆ 2 ತಿಂಗಳು ಆ ಥರ ಅಂತೆ ಹೆಜ್ಜೆ ಹಾಕೊಂಡಿದ್ದು. ಅಥರ್ವನೂ ಹಂಗೇನೆ.
ಇವನು ಬೇಗ.
ಇವನ್ ಯಾವ ಥರ ಅಂತ ನನಗೆ ಗೊತ್ತಿಲ್ಲ. ನೀನ್ ಹೆಂಗ್ ಹೇಳ್ಬಿಡ್ತೀಯ ಬೇಗ ಅಂತ ಅಲ್ವೇನೋ?
ಹ್ಞೂ, ಹಂಗೇನೆ ನನಗೆ ಸ್ವಲ್ಪ ಗೊತ್ತಾಗ್ಬಿಡುತ್ತೆ, ಗೊತ್ತಾಗ್ಬಿಡುತ್ತೆ ನಮಗೆ ಮುಂದೆ ಆಗೋದು.
ಅಂತಾನೆ. ಸೊ ಫ್ರೆಂಡ್ಸ್, ಇದೊಂದು ಕ್ಲಾರಿಟಿ ಕೊಡ್ಬೇಕಿತ್ತು. ಇನ್ನು ನಾನು ಹೇಳ್ದೆ ಇದ್ರೆ ನಿಜ ತಪ್ಪಾಗ್ಬಿಡುತ್ತೆ. ನನಗೆ ಕಮೆಂಟ್ಸ್ ನೀವು ನೋಡಿದ್ರಿ, ಒಂದು 4 ದಿನ ವಿಡಿಯೋ ಮಾಡಲಿಲ್ಲ, ಸುಮ್ಮನೆ ಇದ್ರಿ. ಆಮೇಲೆ ಸುಮಾರು ಜನ ಕಮೆಂಟ್ ಮಾಡಿದ್ರಿ, ಅದು ನಿಜವಾಗ್ಲೂ ಖುಷಿ ಆಯ್ತು, ಯಾಕೆ ರಮ್ಯಾ ವ್ಲಾಗ್ ಆಗ್ತಿಲ್ಲ ಅಂತ. ಆಮೇಲೆ ನನ್ನ ತಮ್ಮನ ವೀಡಿಯೋಸ್ಗೆಲ್ಲ ಹೋಗ್ಬಿಟ್ಟು ಕಮೆಂಟ್ ಮಾಡಿದ್ರಲ್ಲ, ಅದು ನನಗೆ ಅವನು ಹೇಳಾದ್ಮೇಲೆ ನನಗೆ ಅಯ್ಯೋ ನಾನು ಸ್ಟಾರ್ಟ್ ಮಾಡಲೇಬೇಕು ನಾನು ಅಂತ ಅಂದ್ಬಿಟ್ಟು
ನನಗೂ ತುಂಬ ಜನ ಮೆಸೇಜ್ ಹಾಕಿದ್ದಾರೆ ಬಂದು, ಅಣ್ಣ ಅಕ್ಕ ಯಾಕೆ ವಿಡಿಯೋ ಹಾಕ್ತಿಲ್ಲ, ಅಕ್ಕ ಯಾಕೆ ವಿಡಿಯೋ ಹಾಕ್ತಿಲ್ಲ ಅಂತ.
ವ್ಲಾಗ್ ಮಾಡಿದ್ದು. ಇನ್ನು ಅದು ಬಿಟ್ಟರೆ ಮಾಮೂಲಿ ಇನ್ನು ನಮ್ಮದು ಇರುತ್ತಲ್ಲ ಡೈಲಿ. ಅಂದರೆ ಆ ಮನೆಯಿಂದ, ಅಂದರೆ ನಮ್ಮ ಮನೆಯಿಂದ ಈ ಮನೆಗೆ ಬಂದಾದ್ಮೇಲೆ ಇವನು ಸ್ವಲ್ಪ ಒಂದಷ್ಟು ಚೇಂಜಸ್, ಆ ಮಗು ಬೆಳೀತಾ ಇದ್ದಾನೆ ಅಂತ ಅನ್ಸುತ್ತಲ್ಲ. ಇವಾಗ ಒಂಥರ ಚೆನ್ನಾಗಿದೆ, ಇನ್ನು ಅವನು ಆರಾಮಾಗಿರ್ತಾನೆ, ರಾತ್ರಿನೂ ಸ್ವಲ್ಪ ನಿದ್ರೆ ಕೊಡ್ತಾನೆ. ಸೊ ಸ್ವಲ್ಪ ಅವನ ಫೇಸ್ ಎಲ್ಲ ನನಗೆ ಅಥರ್ವನ್ ಥರನೇ ಅಂತ ಅನ್ನಿಸ್ತಾ ಇರುತ್ತೆ. ಸುಮಾರು ಜನ.
ತುಂಬ ಜನ ಮೊದಲನೇ ತಿಂಗಳದ್ದು ಹಾಕ್ದಾಗ ನನ್ನ ಥರ ಅಂತ ಅಂದರು.
ಅದನ್ನ ಈಗ ನಾನು ಆ್ಯಡ್ ಮಾಡ್ತೀನಿ. ಈಗ 2 ಮಂತ್ಸಲ್ಲಿ ಅವನು ಯಾವ ಥರ ಕಾಣ್ತಾರೆ, ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಜನ ನೋಡಿರ್ತಾರೆ, ಇನ್ಸ್ಟಾ ಫಾಲೋ ಮಾಡದೇ ಇರೋರು
ಹೌದು.
ನೋಡಿ ಅವನು 2 ಮಂತ್ಸ್ಗೆ ಯಾವ ಥರ ಆಗಿದ್ದಾನೆ ಆರ್ಯನ್ ಏನು ಅಂತ ಅಂದ್ಬಿಟ್ಟು.
2 ಮಂತ್ಸ್ ಫೋಟೋಶೂಟ್ಗೆ ನಾನು ಈ ವ್ಯಾಲೆಂಟೈನ್ಸ್ ಡೇ ಕಾನ್ಸೆಪ್ಟಲ್ಲಿ ಪ್ಲ್ಯಾನ್ ಮಾಡಿದ್ದೆ. ಸೊ ನೀವು ನೋಡ್ತಾ ಇರ್ಬೋದು, ರೋಸಲ್ಲಿ ನಂಬರ್ 2 ಬರೆದು ಹಾರ್ಟ್ ಬರೆದು ಅವನಿಗೆ ರೆಡ್ ಕಾಸ್ಟ್ಯೂಮ್ನೇ ತರಿಸಿದ್ದು, ರೆಡ್ ಡ್ರೆಸ್ನೇ. ಸೊ ಒಂಥರ ಚೆನ್ನಾಗಿತ್ತು, ಮಕ್ಕಳು ಎಷ್ಟು ಬೇಗ ಚೇಂಜಸ್ ಆಗ್ತಾರೆ ಅಂತ ಅಂದ್ಬಿಟ್ಟು. ಸೊ ಈ ಮಂತ್ ವ್ಯಾಲೆಂಟೈನ್ಸ್ ಡೇ ಇದ್ದಿದ್ದರಿಂದ ಈ ಥೀಮ್ನ ಚೂಸ್ ಮಾಡಿದೆ. ಸೊ ಹೇಗಾಗಿದ್ದಾನೆ ಆರ್ಯನ್ ಅಂತ ಅಂದ್ಬಿಟ್ಟು ನೀವು ನೋಡಿ ಕಮೆಂಟ್ ಮಾಡಿ. ಸೊ ಫ್ರೆಂಡ್ಸ್, ಆದಷ್ಟು ವ್ಲಾಗ್ನ ರೆಗ್ಯುಲರಾಗಿ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ಅಂತ ಹೇಳ್ತಾ, ಸೊ ಇವತ್ತಿನ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಒಂದು ಬ್ಯೂಟಿಫುಲ್ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ, thank you, thank you so much.